ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ, Ardour Seeds company zonal manager ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಘಟಪ್ರಭದಿಂದ ಒಂದು 15ರಿಂದ 20 ಜನ ನರ್ಸರಿ ಅವ್ರನ್ನ ನಮ್ಮ ಆರ್ಡರ್ ಸೀಡ್ ಕಂಪ್ನಿಯ ಮಾರಿಗೋಲ್ಡ್ ತಳಿಗಳಾದಂಥ Yash orange, prime orange, Akash orange, dream yellow, Akash yellow ಇವೆಲ್ಲ ಎಲ್ಲ ತಳಿಗಳನ್ನು ತೋರಿಸ್ಬೇಕಂತ ಕರ್ನಾಟಕದ ಘಟಪ್ರಭಾ ಏರಿಯಾದಿಂದ ನಾವು ಸುಮಾರು ಒಂದು 15ರಿಂದ 20 ಜನ ನರ್ಸರಿ ಮಾಲೀಕರನ್ನ ಕರ್ಕೊಂಡು ಬಂದಿದ್ದೀವಿ. ಅದ್ರ ಬಗ್ಗೆ ಅವರ ಒಪಿನಿಯನ್ನ ನಾವು ಕೇಳೋಣ. ಇವಾಗ ಸದ್ಯಕ್ಕೆ ನಾವು ಯಶ್ ಆರೆಂಜ್ ಪ್ಲಾಟಲ್ಲಿ ಇದ್ದೀವಿ, ಅದ್ರ ಬಗ್ಗೆ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ಸಚಿನ್ ಮಾಟೋಳಿ ರೀ. ಫಾರ್ಮ್ ಹೆಸರು ಬಂದು ಶ್ರೀ ಬಿಷ್ಟಮ್ಮದೇವಿ ಕೃಷಿ ಕೇಂದ್ರ, ಸಿಂಧಿಕುರಭಟ್ಟು, ಘಟಪ್ರಭಾ.
ಹಾಂ, ಘಟಪ್ರಭ. ಓಕೆ, ಯಾವ ವೆರೈಟಿ ನೋಡ್ತಾ ಇದ್ದೀರಿ ನಿಮ್ಗೆ?
ಯಶ್ ಆರೆಂಜ್ ರೀ.
Yash orange, Ardour Seeds Yash orange ಏನು ಅನಿಸ್ತಾ ಇದೆ ಸರ್ ನಿಮ್ಗೆ?
Ardour Seeds. ಹಾಂ, ಚಲೋ ಐತೆ ಸರ್.
ಚಲೋ ಐತಿ. ಯಾವ ರೀತಿ ಚಲೋ ಅನ್ಸುತ್ತೆ ರೀ?
ಹೂ ಗಟ್ಟಿ ಇದೆ, ಹೂ ಗಟ್ಟಿ ಇದೆ ರೀ, ಚಲೋನ ಇದೆ ರೀ.
ಹಾಂ ಹಾಂ ಹಾಂ.
ನೀರು ಹಿಡಿದಿಲ್ಲ ರೀ, ಚಲೋ ಐತ್ರಿ ಸರ್.
ಬೇರೆ ವೆರೈಟಿಗಳು ಲೀಡಿಂಗ್ ವೆರೈಟಿ ಕಂಪೇರ್ ಮಾಡಿದ್ರೆ ಈ ವೆರೈಟಿ ಹೆಂಗೆ ಅನ್ಸುತ್ತೆ?
ಚಲೋ ಅನಿಸ್ತದೆ ಸರ್, ಚೆನ್ನಾಗಿದೆ ಸರ್.
ಚಲೋ ಅನ್ಸುತ್ತೆ.
ಹಾಂ,
ಓಕೆ, ನಿಮ್ಮ ಶಾಪಿಂದ ಇದನ್ನ ಮಾಡ್ತೀರಾ?
ಮಾಡ್ತೇನೆ ಸರ್.
ಹ್ಞೂ, ಓಕೆ, ತರಿಸ್ಕೊಡೋಣ.
ಹೌದು, ತರಿಸ್ಕೊಡ್ರಿ.
Okay, thank you.